ನಮಸ್ಕಾರ ಕಣ್ರಿ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ.
ಇವತ್ತಿನ ಫಿಲಂ ರೆಕಮೆಂಡೇಶನ್ ಬಂದು ಕಪಟ ನಾಟಕ ಸೂತ್ರಧಾರಿ. ಇದು Dhiraj mv ಅವರು ಆಕ್ಷನ್ ಕಟ್ ಹೇಳಿ Abhirama arjun, Murali Shankar, Greeshma Sridhar ಇನ್ನಿತರರು ನಟಿಸಿರೋ ಸಿನಿಮಾ. ಇದರಲ್ಲಿ ಕಥೆ ಏನಪ್ಪ ಅಂದರೆ, ರಾಯಬಾಗ್ ಅನ್ನೋ ಒಂದು ಊರಲ್ಲಿ ಒಂದು ಶಿವನ ಟೆಂಪಲ್ ಇರುತ್ತೆ. ಆ ಟೆಂಪಲಲ್ಲಿ ಒಂದು ಆನೆ ವಿಗ್ರಹ ಇರುತ್ತೆ. ಆ ಆನೆ ಕೆಳಗಿಂದ ದೇಕ್ಕೊಂಡೋಗಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಹೀಗಿದ್ದಾಗ ಆ ಆನೆ ಕೆಳಗೆ ಒಬ್ಬ ದಪ್ಪಗಿರೋ ಒಬ್ಬ ಮುಸಲ್ಮಾನ್ ಹುಡುಗ ಸಿಗಾಕೋತಾನೆ. ಮುಂದೇನಾಯ್ತು, ಆನೆನ ಹೊಡೆದ್ರ ಇಲ್ಲ ಮುಸ್ಲಿಂ ಹುಡುಗನ್ನೇ ಹೊಡೆದ್ರ ಅನ್ನೋದೇ ಈ ಸಿನಿಮಾದ ಕತೆ. ಇನ್ನು ನಂಗೆ ಇಷ್ಟ ಆಗಿದ್ದು ಈ ಸಿನಿಮಾದ ಕಾನ್ಸೆಪ್ಟ್. ನಾನು ಲಾಸ್ಟ್ ಟೈಮ್ ನೋಡಿದ ಪೊಲಿಟಿಕಲ್ ಸಟೈರ್ ಸಿನಿಮಾ ಅಂದರೆ ತಮಿಳಿನ ಮಂಡೇಲಾನೇ ಅನ್ಸುತ್ತೆ. ಅದಾದ್ಮೇಲೆ ಯಾವುದು ಅಂತ ನನಗೆ ಸರಿಯಾಗಿ ನೆನಪಿಲ್ಲ. ಈ ಸಿನಿಮಾದಲ್ಲಿ ಮೀಡಿಯಾ, ರಾಜಕೀಯ, ಹಿಂದೂ ಮುಸ್ಲಿಂ, ಒಂದು ಪುಟ್ಟ ಲವ್ ಸ್ಟೋರಿ, ಎಕ್ಸೆಟ್ರಾ ಎಕ್ಸೆಟ್ರಾ ಹೀಗೆ ತುಂಬ ವಿಷಯಗಳ ಬಗ್ಗೆ ಈ ಸಿನಿಮಾದಲ್ಲಿ ಚರ್ಚೆ ಆಗುತ್ತೆ. ಆದರೆ ಅವೆಲ್ಲ ಹೀಗೆ ಬಂದು ಹಾಗೆ ಹೋಗ್ತವೆ. ಯಾವುದಕ್ಕೂ ಸರಿಯಾಗಿ ಟೈಮ್ ಕೊಡಲಿಲ್ಲ ಅನ್ನಿಸ್ತು. ಈ ಸಿನಿಮಾದಲ್ಲಿ ನನಗೆ ಜಾಸ್ತಿ ಇಷ್ಟ ಆಗಿದ್ದು ಅಂದರೆ ಮ್ಯೂಸಿಕ್ ಡೈರೆಕ್ಟರ್ ಪ್ರಸನ್ನ ಅವರ ವರ್ಕು. ಈ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಕ್ಕೆ ಸಖತ್ ಹೆಲ್ಪ್ ಆಗಿದೆ. ಹಾಗೆ ಒಂದು ಲವ್ ಸಾಂಗ್ ಸಹ ಬರುತ್ತೆ, ಅದು ಸಖತ್ತಾಗಿದೆ. ಬಟ್ ಆ ಸಾಂಗು ಯಾಕೆ ರಿಲೀಸ್ ಮಾಡಲಿಲ್ವೋ ಗೊತ್ತಿಲ್ಲ. ರಿಲೀಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗೋದು. ಒಂದು ಸೆನ್ಸಿಟಿವ್ ಟಾಪಿಕ್ನ ನೈಂಟಿ ಮಿನಿಟ್ಸು ಸಟೇರ್ ಆಗಿ ನೋಡಿಸಿದ್ದಾರೆ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಹೀಗೆ ಬಂದು ಹಾಗೋಗುತ್ತೆ. ಆದರೆ ಅದೇ ಈ ಸಿನಿಮಾದ ಮೈನಸ್ ಆಗುತ್ತೆ. ಕೆಲವು ಕಡೆ ತುಂಬ ವಿಷಯಗಳು ಮತ್ತು ಪಾತ್ರಗಳ ಹಿನ್ನೆಲೆ ಏನು ಅಂತ ನಮಗೆ ಸರಿಯಾಗಿ ಅರ್ಥ ಆಗಲ್ಲ. ತುಂಬ ಲೂಸ್ ಎಂಡ್ಸ್ ಮತ್ತು ಕಂಟಿನ್ಯೂಟಿ ಮಿಸ್ಟೇಕ್ಸ್ ಇವೆ. ಸ್ಟಾರ್ಟಿಂಗಲ್ಲಿ ಒಬ್ಬ ಪೂಜಾರಿ ಶಿವನ್ಗೆ ಗುಡಿಲಿ ಅಂಡರ್ವೇರ್ ಹಾಕ್ಕೊಂಡು ಪೂಜೆ ಮಾಡಕ್ಕೆ ಬರ್ತಾರೆ. ಏನದು? ಒಬ್ಬ ಭಿಕ್ಷುಕ ಇದ್ದಾನೆ, ಸಖತ್ತಾಗಿರ್ತಾನೆ ಅವನ ಮಾತುಗಳು. ಒಂದಷ್ಟು ಕಡೆ ಲಿಪ್ಸಿಂಕ್ ಇರಲ್ಲ, ಸೈಕಲ್ ಗಾಪಲ್ಲಿ ಏನೇನೋ ಮಾತಾಡ್ತಾ ಇರ್ತಾರೆ. ಕೆಲವು ಕಡೆ ಅದು ಕಾಮಿಕ್ ಆಗಿ ಸಖತ್ತಾಗಿ ವರ್ಕ್ ಆಗಿದೆ, ಇನ್ನು ಕೆಲವು ಕಡೆ ವರ್ಕ್ ಆಗಲಿಲ್ಲ. ಫಾರ್ ಎಕ್ಸಾಂಪಲ್ ಆ tripod, dinosaur, etcetera etcetera. So simple ಆಗಿ ಹೇಳೋದಾದರೆ ಒಂದು ಪೊಲಿಟಿಕಲ್ ಸಟೈರ್ ಸಿನಿಮಾ ನೋಡ್ಬೇಕಾ ನೀವು, give a try. V S K cinemas Abhirama arjun ಅವ್ರಿಗೆ ಒಂದು ನೆನಪ ನೆನಪಲ್ಲಿ ಉಳಿಯೋ ಸಿನಿಮಾ. ಒಂದು ಗ್ರೇಟ್ ಸಿನಿಮಾ ಆಗ್ಬೋದಾಗಿತ್ತು, ಆದರೆ ಕೆಲವು ಸಣ್ಣ ಪುಟ್ಟ ಮಿಸ್ಟೇಕ್ಸಿಂದ ಮಿಸ್ಫೈರ್ ಆಗಿದೆ. Fifty fifty, give a try. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.